ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಅಮ್ಮ ಅಳಸಂದೆ ಕಾಳನ್ನ ಕೊಟ್ಟು ಕಳಿಸಿದ್ರು, ಅದನ್ನು ಬಿಡಿಸೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ ನನಗೆ. ಆ ಟೈಮಲ್ಲಿ ತುಂಬಾ ಬೋರ್ಡ್ ಬರ್ತಿತ್ತು. ಹಾಗಾಗಿ ಏನಾದರೂ ಕೆಲಸಗಳನ್ನ ಪೆಂಡಿಂಗ್ ಉಳಿಸಿರ್ತೀನಲ್ಲ, ಆ ಕೆಲಸಗಳನ್ನೆಲ್ಲ ಈ ಥರ ಬೋರ್ಡ್ ಏನಾದರೂ ಬರಲಿಲ್ಲ ಅಂದಾಗ ಈ ಥರ ಮಾಡ್ಕೊಳ್ತೀನಿ. ಅಕ್ಕಿ ಶೋಧಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಹಸಿಟ್ಟುಗಳನ್ನ ಒಂದ್ರಿ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಈ ಥರ ಕಾಳುಗಳನ್ನ ಬಿಡಿಸ್ಕೊಳ್ಳೋದು, ಅಥವಾ ಕಾಳನ್ನ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಳೋದು, ಈ ಥರದ್ದೆಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನ ನಾನು ಫ್ರೀ ಇದ್ದಿದ್ದ ಟೈಮಲ್ಲಿ ಮಾಡ್ಕೊಳ್ತೀನಿ. ಚೀಲದೊಳಗಡೆ ಹಾಕ್ಕೊಂಡು ಒನಕೆನಲ್ಲಿ ಕುಟ್ಕೊಂಡ್ರೆ ಒಣಗಿರುತ್ತಲ್ಲ, ಹಾಗಾಗಿ ಕಾಳು ಏನು ಒಡೆದೋಗೋದಿಲ್ಲ, ನೀಟಾಗಿ ಸಿಪ್ಪೆನಲ್ಲಿರುವಂಥ ಕಾಳೆಲ್ಲ ಬಿಟ್ಕೊಳ್ಳುತ್ತೆ. ನೆಕ್ಸ್ಟು ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಬಿಡಿಸ್ತೀನಿ ಅಂತ ಹೇಳಿದರೆ ಇಲ್ಲ ಅಂದರೂ 1 ಅವರ್ 2 ಅವರ್ ತೊಗೊಳ್ತಾಯಿತ್ತು. ನಾನು ಈ ಥರ ಮಾಡ್ಕೊಂಡಿದ್ದಕ್ಕೆ ಒಂದು 5 ಅಥವಾ 10 ನಿಮಿಷದೊಳಗಡೆ ಕ್ಲೀನಾಗಿ ಕಾಳನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ. ಒಂದೊಂದು ಕೆಲಸಗಳನ್ನ ಬೇಗ ಮಾಡ್ಕೊಳ್ಬೇಕು ಅಂತೇಳಿದ್ರೆ ಕೆಲವೊಂದು ಟ್ರಿಕ್ಗಳನ್ನ ಯೂಸ್ ಮಾಡಬೇಕಾಗುತ್ತೆ. ಅದೇ ನಮಗೆ ಗೊತ್ತಿರುವಂಥ ಟ್ರಿಕ್ಗಳು, ಅದರಲ್ಲಿ ಇದೊಂದಾಗಿತ್ತು. ನಾನು ಬೇಗನೆ ಕೆಲಸನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂತಂದರೆ ಟೈಮು ಸಾಕಾಗೋದಿಲ್ಲ ನನಗೆ. ಬೋರ್ಡು, ಮಗನ ಸ್ಕೂಲಿಂದ ಕರ್ಕೊಂಬರೋದು, ಕರ್ಕೊಂಡೋಗೋದು, ಹಾಗೆಯೇ ಈ ಯೂಟ್ಯೂಬ್ಗೂ ಕೂಡ ವೀಡಿಯೋ ಹಾಕೋದು, ಅದೆಲ್ಲ ತುಂಬಾ ಕೆಲಸ ಇರೋದ್ರಿಂದ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಬೇಗನೆ ಕೆಲಸ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಒಂದು ಬಾಕ್ಸ್ಗೆ ಹಾಕಿ ನಾವು ಯೂಸ್ ಮಾಡೋ ಟೈಮಲ್ಲಿ ಕಲ್ಲನ್ನು ಹಾರಿಸಿ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಹಸಿಟ್ಟು ಕೂಡ ಒಂದ್ರಾಡ್ಕೊಳ್ಳೋದಿತ್ತು, ಅದನ್ನು ಕೂಡ ಒಂದ್ರಾಡ್ಕೊಳ್ತಾ ಇದ್ದೆ. ನಮ್ಮ ಮನೆಯಲ್ಲಿ ಪ್ರತಿದಿನವೂ ಕೂಡ ಮುದ್ದೆನ ಮಾಡ್ಕೊಳ್ತೀನಿ. ಕೆಲವೊಂದು ಸಲ ಮಾತ್ರ ನನಗೆ ಮಾಡೋದಕ್ಕಾಗೋದಿಲ್ಲ ಅಂತೇಳಿದರೆ ನನ್ನ ಹಸ್ಬೆಂಡ್ಗೆ ಫೋನ್ ಮಾಡಿ ಇವತ್ತು ಮುದ್ದೆ ಮಾಡೋದಕ್ಕಾಗಲ್ಲ, ಜಸ್ಟ್ ಅನ್ನ ಮಾಡ್ತೀನಿ ಅಂತ ಹೇಳಿದರೆ ಅವ್ರು ಆಯಿತು ಅಂತ ಹೇಳ್ತಾರೆ. ಆ ಟೈಮಲ್ಲಿ ಅನ್ನ ಮಾಡೋದಷ್ಟೇ. ಇಲ್ಲ ಅಂತೇಳಿದರೆ ಯಾವಾಗ್ಲೂ ಮುದ್ದೆ ಮಾಡಲೇಬೇಕು. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟಪಟ್ಟು ಊಟ ಮಾಡೋದು ಅಂದ್ರೇ ಮುದ್ದೆ. ಅವ್ರಿಗೆ ಅನ್ನ ಮಾಡೋದೇ ಬೇಕಿರೋದಿಲ್ಲ, ಜಸ್ಟ್ ಮುದ್ದೆ ಮಾಡಿಕೊಟ್ರೆ ಸಾಕು. 2 ದಿನ ಸಾಂಬಾರಾದ್ರೂ ಬೇಕಿದ್ರೆ ಊಟ ಮಾಡಿಬಿಡ್ತಾರೆ, ಮಾತ್ರ ಮುದ್ದೆ ಮಾತ್ರ ಕಂಪಲ್ಸರಿ ಇರಲೇಬೇಕು, ಅಷ್ಟು ಇಷ್ಟಪಟ್ಟು ಊಟ ಮಾಡ್ತಾರೆ. ನಾನು ಊರಿಂದ ರಾಗಿನ ತರೋದ್ರಿಂದ ಯಾವಾಗಲೂ ನಮ್ಮ ಮನೆಯಲ್ಲಿ ರಾಗಿ ಸ್ಟಾಕ್ ಇರುತ್ತೆ. ಹಸಿಟ್ಟನ್ನಂತೂ ಮಾತ್ರ ಒಂದು 5-5 kg ಆಗೋಷ್ಟು ಮಾತ್ರ ತೊಗೊಂಡೋಗಿ ಮಿಲ್ನಲ್ಲಿ ಹಾಕಿಸ್ಕೊಂಡು ಬರ್ತೀನಿ. ತುಂಬಾ ಮಾಡಿಸಿ ಇಟ್ಕೊಂಡ್ರೂ ಕೂಡ ಹುಳ ಆಗಿಬಿಡುತ್ತೆ ನನ್ನ ಕೈನಲ್ಲಿ. ಅದಕ್ಕೋಸ್ಕರ ನಾನು ಒಂದು 5-5 ಸೇರು ಆಗೋಷ್ಟು ಮಾತ್ರ ನಾನು ಅದನ್ನು ಪೌಡರ್ ಮಾಡಿಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೆಯೇ ಅಕ್ಕಿ ಕೂಡ ನಾನು ಒಂದ್ರಿ ಮಾಡೋದಕ್ಕಾಗಿರಲಿಲ್ಲ. ಹಾಗೆ ನಾನು ಮೆಂತ್ಯದ ಹಸಿಟ್ಟನ್ನ ಮಾಡಿಸ್ಕೊಳ್ಬೇಕಾಗಿತ್ತು. ತುಂಬಾ ಬ್ಯಾಕ್ ಪೇಯ್ನ್ ಬರ್ತಾಯಿತ್ತು ಈ ನಡುವೆ. ಅದಕ್ಕೋಸ್ಕರ ಮೆಂತ್ಯದ ಹಸಿಟ್ಟಿಗೆ ನುಚ್ಚು ಬೇಕಿತ್ತು ಅಂತೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ಒಂದ್ರಾಡ್ಕೊಳ್ತಾ ಇದ್ದೀನಿ. ನಮ್ಮ ಅತ್ತೆನೇ ಉದ್ದಿನ ಕಾಳನ್ನ ಬೆಳೆಯೋದ್ರಿಂದ ಉದ್ದಿನ ಕಾಳನ್ನ ತುಂಬಾ ಕೊಟ್ಟು ಕಳಿಸಿದ್ರು. ಅದನ್ನು ಬಾಕ್ಸಲ್ಲಿ ಎತ್ತಿಟ್ಕೊಂಡಿದ್ದೆ. ಇನ್ನು ತುಂಬ ದಿನ ಇಡ್ತು ಅಂತ ಹೇಳಿದರೆ ಅದನ್ನು ಕೂಡ ಹುಳ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮೆಂತ್ಯನೂ ಕೂಡ ತರಿಸಿ ಎತ್ತಿಟ್ಕೊಂಡಿದ್ದೆ. ಅದ್ರ ಜೊತೆಗೆ ಗೋಧಿ ಹಾಗೆ ಅಕ್ಕಿನ ಸೇರಿಸಿ ಮಿಲ್ಲಿಗೆ ಹಾಕಿಸ್ಕೊಂಡು ಬರ್ತೀನಿ. ಕೆಲವೊಂದು ಸಲ ರಾಗಿ ಮುದ್ದೆ ಏನಾದರೂ ಬೇಜಾರಾಯಿತು ಅಂತ ಅಂದಾಗ ಮೆಂತ್ಯ ಮುದ್ದೆನ ಮಾಡ್ಕೊಳ್ತೀನಿ. ಮೆಂತ್ಯ ಮುದ್ದೆ ತಿನ್ನೋದ್ರಿಂದ ಬ್ಯಾಕ್ ಪೇಯ್ನು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮೆಂತ್ಯ ಮುದ್ದೆ ಮಾಡ್ಕೊಳ್ತೀನಿ. ಹಾಗೆಯೇ ನಮ್ಮಮ್ಮ ಕೂಡ ತುಪ್ಪನ ಕೊಟ್ಟು ಕಳಿಸಿರ್ತಾರೆ. ಹಾಗೇ ತಿನ್ನಬೇಕು ಅಂದರೆ ಬೇಜಾರಾಗುತ್ತೆ. ಮೆಂತ್ಯ ಮುದ್ದೆಗೆ ತುಪ್ಪನ ಹಾಕ್ಕೊಂಡು ಊಟ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಆವಾಗವಾಗ ಮೆಂತ್ಯ ಮುದ್ದೆನ ಮಾಡ್ಕೊಳ್ತಿರ್ತೀನಿ. ಕೆಲವೊಂದು ಕೆಲಸಗಳನ್ನ ನನ್ನ ತಾಯಿ ಹತ್ರ ನೋಡಿಕೊಂಡು ಕಲ್ತಿದ್ದಿದ್ದು, ಅದು ಈಗ ಮದುವೆ ಆದ ನಂತರ ನನಗೆ ತುಂಬಾ ಯೂಸ್ ಆಗಿದೆ. ಯಾರನ್ನು ಯಾವುದೇ ಕೆಲಸಕ್ಕೂ ಡಿಪೆಂಡ್ ಆಗದೇ ಇದ್ದರೆ ಬೆಟರು ಅಂತ ಅಂದ್ಕೊಳ್ತೀನಿ. ಸಮಯ ಅಂತ ಅಂದಾಗ ನಾವೇ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲದಕ್ಕೂ ಬೇರೆಯವ್ರನ್ನೇ ಡಿಪೆಂಡ್ ಆಯಿತು ಅಂತ ಹೇಳಿದ್ರೆ ಆ ಕೆಲಸ ಅಲ್ಲೇ ಉಳ್ಕೊಬಿಡುತ್ತೆ. ಹಾಗಾಗಿ ನಾನು ಯಾವುದೇ ಕೆಲಸಕ್ಕೂ ಯಾರನ್ನು ನಾನು ಡಿಪೆಂಡ್ ಆಗೋದಕ್ಕೆ ಹೋಗೋದಿಲ್ಲ. ಎಲ್ಲ ಕೆಲಸಗಳನ್ನು ನನಗೆ ಎಷ್ಟು ಮಟ್ಟಿಗೆ ಬರುತ್ತೆ ಅಷ್ಟರ ಮಟ್ಟಿಗೆ ನಾನು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅಕ್ಕಿ ಕೂಡ ಕ್ಲೀನ್ ಮಾಡಿ ಕಂಪ್ಲೀಟ್ ಆಯಿತು. ನೋಡ್ತಾ ಇರ್ಬೋದು, ನಾನು ಕಾಳುಗಳನ್ನ ಹೇಗೆ ಜಾಲಿಸ್ಕೊಳ್ತೀನಿ ಅದೇ ರೀತಿ ನಾನು ಅಕ್ಕಿನೂ ಕೂಡ ಜಾಲಿಸ್ಕೊಳ್ತಾ ಇದ್ದೀನಿ. ಒಂದೊಂದನ್ನೇ ಅಕ್ಕಿನ ಆರಿಸ್ಕೊಂಡು ಕೂತ್ಕೊಂಡ್ರೆ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಳ್ತೀನಿ. ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ಮಾಡ್ಕೊಳ್ಬೋದು, ಟೈಮ್ ಕೂಡ ಸೇವ್ ಆಗುತ್ತೆ. ಅದಕ್ಕೆ ಈ ರೀತಿ ಮಾಡಿಕೊಂಡು ನೆಕ್ಸ್ಟು ಇದನ್ನು ಬಿಸಿಲಿಗೆ ಒಣಗಾಕೊಳ್ತೀನಿ. ಸ್ಟೋರೇಜ್ ಬಾಕ್ಸ್ಗಳಿಗೆ ಕಾಳನ್ನ ಫಿಲ್ ಮಾಡೋ ಟೈಮಲ್ಲಿ ಹುರುಳಿಕಾಳು ಮತ್ತು ತೊಗರಿಕಾಳನ್ನು ಚೆಲ್ಬಿಟ್ಟಿದ್ದೆ, ಎರಡೂ ಕೂಡ ಮಿಕ್ಸ್ ಆಗಿಬಿಟ್ಟಿದ್ದು. ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎರಡನ್ನೂ ಡಿವೈಡ್ ಮಾಡಿ ಅದೇ ಬಾಕ್ಸ್ಗಳಿಗೆ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ದಿನದಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ನನಗೆ ಟೈಮ್ ಇಲ್ದಿರೋದಕ್ಕೆ ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ಕಂಪ್ಲೀಟ್ ಆಯಿತು. ತಿಂಗಳಿಗೆ ಗ್ರೋಸರೀಸ್ನ ತರಿಸಿದ್ರು ಕೂಡ ಕೆಲವೊಂದು ಐಟಮ್ಸ್ ಖಾಲಿ ಆದಾಗ ಅಥವಾ ಖಾಲಿ ಆಗ್ತಿದೆ ಅನ್ನೋ ಟೈಮಲ್ಲಿ ಮತ್ತೆ ತರಿಸ್ಕೊಳ್ತಾ ಇರ್ತೀನಿ. ಅದನ್ನು ಕೂಡ ಬ್ಯಾಗ್ನಲ್ಲಿ ಹೇಗೆ ತಂದಿರ್ತಾರೆ ಹಾಗೇ ಇಟ್ಬಿಟ್ಟಿರ್ತೀನಿ. ಕೆಲಸದ ಟೈಮಲ್ಲಿ ಅದನ್ನೆಲ್ಲ ಜೋಡಿಸೋದಕ್ಕೆ ಆಗಿರೋದಿಲ್ಲ. ಏನಾದರೂ ಫ್ರೀ ಇತ್ತು ಅಂತೇಳಿದ್ರೆ ಅದನ್ನು ಕೂಡ ನೀಟಾಗಿ ಎಲ್ಲ ಜೋಡಿಸ್ಕೊಳ್ತಾ ಇರ್ತೀನಿ. ಹಾಗೆಯೇ ನಾನು ಸ್ಟೋರೇಜ್ ಬಾಕ್ಸ್ನ ತರಿಸ್ಕೊಂಡಿದ್ದೆ, ಚಿಕ್ಕದಾಗಿರೋದು ಜೀರಿಗೆ, ಮೆಣಸು ಈ ಥರ ಸ್ಪೈಸಸ್ನ ಹಾಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಫಿಲ್ ಮಾಡಬೇಕಾದ್ರೆ ಸ್ವಲ್ಪ ಚೆಲ್ಲೋಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಕೈನ ಅದಕ್ಕೆ ಸೆಂಟ್ರಲ್ಲಿ ಇಟ್ಕೊಂಡು ಈ ಥರ ಫಿಲ್ ಮಾಡ್ಕೊಳ್ತೀನಿ. ಇದಕ್ಕೆ ಈಸಿ ಮೆಥಡ್ ಅಂತ ಹೇಳಿದ್ರೆ ಒಂದು ವಾಟರ್ ಬಾಟ್ಲನ್ನು ಕಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಕೂಡ ಈ ಥರ ಕಾಳುಗಳನ್ನೆಲ್ಲ ಫಿಲ್ ಮಾಡ್ಕೊಳ್ಬೋದು. ಜೀರಿಗೆ, ಮೆಣಸನ್ನ ಯಾವುದನ್ನಾದ್ರೂ ಈ ಥರ ಫಿಲ್ ಮಾಡ್ಕೊಳ್ಬೋದು, ನೀಟಾಗಿ ಕೆಳಗಡೆ ಚೆಲ್ಲೋದಿಲ್ಲ. ಹಾಗೆಯೇ ನಾನು ಈ ಥರ ಏನೇ ಒಂದು ಐಟಮ್ನ ತಂದಾಗ ಕವರ್ನ ಕೊಡ್ತಾರಲ್ಲ, ಆ ಕವರ್ನ ನಾನು ಆಚೆ ಬಿಸಾಡೋದಿಲ್ಲ, ನೀಟಾಗಿ ಇದನ್ನು ಜೋಡಿಸಿ ಇಟ್ಕೊಳ್ತೀನಿ. ಯಾಕೆ ಅಂತ ಅಂದರೆ ಈ ಹಬ್ಬಗಳ ಟೈಮಲ್ಲಿ ಅಥವಾ ನಾವು ಬಾಕ್ಸನ್ನು ತೊಳೆಯೋ ಟೈಮಲ್ಲಿ ಬಾಕ್ಸಲ್ಲಿರೋವಂಥ ಕಾಳುಗಳನ್ನ ಕವರ್ಗೆ ಹಾಕಿ ಬಾಕ್ಸ್ ಎಲ್ಲ ತೊಳೆದ ನಂತರ ಫಿಲ್ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ತುಂಬಾ ಯೂಸ್ ಆಗುತ್ತೆ ಈ ಥರ ಕವರ್ಗಳು. ಅದಕ್ಕೋಸ್ಕರ ನಾನು ಎಸೆಯೋದಕ್ಕೆ ಹೋಗೋದಿಲ್ಲ. ಏನಾದರೂ ಧೂಳಾಗಿತ್ತು ಅಂತೇಳಿದರೆ ತೊಳೆದು ಕೂಡ ಒಣಗಾಕೊಳ್ತೀನಿ. ಬಿಸಿಲಲ್ಲಿ ಒಣಗಾಕಿ ನೆಕ್ಸ್ಟ್ ಅದನ್ನು ಮಡಚಿ ಇಟ್ಕೊಳ್ತೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಕವರ್ನ ಬಿಸಾಡೋದಕ್ಕೆ ಹೋಗಬೇಡಿ. ಮನೆ ಒಳಗಡೆ ಇದೆಲ್ಲ ಇಟ್ಕೊಳ್ತು ಅಂದರೆ ಕಸ ಆಗುತ್ತೆ ಅನ್ನೋದಿದ್ದರೆ ಆಚೆ ಬಿಸಾಡ್ಬೋದು. ಆದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನಮ್ಮ ಮನೆ ಹತ್ರನೇ ಆಟೋದಲ್ಲಿ ಡ್ರೈ ಫ್ರೂಟ್ಸ್ನ ಮಾರೋದಕ್ಕೆ ಅಂತ ಹೇಳಿ ಬರ್ತಾರೆ. ಅವ್ರ ಹತ್ರನೇ ನಾನು ಪ್ರತಿ ತಿಂಗಳೂ ಕೂಡ ಡ್ರೈ ಫ್ರೂಟ್ಸ್ನ ತೊಗೊಳ್ಳೋದು. ಅಕಸ್ಮಾತ್ ಖಾಲಿ ಆಯಿತು ಅಂತೇಳಿದರೆ ಫೋನ್ ನಂಬರ್ನ ಇಟ್ಕೊಂಡಿದ್ದೀನಿ. ಕೆಲವೊಂದು ಸಲ ಫೋನ್ ಮಾಡಿದಾಗಲೂ ಕೂಡ ಬಂದು ಕೊಟ್ಟೋಗ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಡ್ರೈ ಫ್ರೂಟ್ಸು. ಶಾಪಲ್ಲಿ ಹೇಗೆ ಸಿಗುತ್ತೆ ಅದೇ ಥರ ಸಿಗುತ್ತೆ. ಒಂದು 10-20 ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ. ಇವ್ರ ಹತ್ರ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಅವ್ರ ಹತ್ರನೇ ತೊಗೊಳ್ತೀನಿ. ಇಷ್ಟೆಲ್ಲ ಕೆಲಸಗಳನ್ನ ಮಾಡಿಕೊಂಡೆ ಒಂದು ದಿನ ಫ್ರೀ ಇತ್ತು ಅಂದಿದ್ದಕ್ಕೆ. Thanks for watching video.